ನನ್ನ ಹೆಸರು ವೈಷ್ಣವಿ, 4ನೇ ವರ್ಷದ ವಿದ್ಯಾರ್ಥಿ, BSc forestry, Sirsi ಒಳಗಡೆ. ಸೊ ನಮ್ಮ ಕಾಲೇಜಿಂದ ನಮಗೆ ಫೋರ್ತ್ ಇಯರಲ್ಲಿ ಕೋರ್ಸ್ ಇರುತ್ತೆ FEL ಅಂತ. ನಾವು ಅದನ್ನ FPU ಡಿಪಾರ್ಟ್ಮೆಂಟಿಂದ ಇಲ್ಲಿ ಕೋರ್ಸ್ಗೋಸ್ಕರ ಬಂದಿದ್ದೀವಿ. ನಾವು ಫಾರೆಸ್ಟಲ್ಲಿ ಸಿಗೋ ವಿವಿಧ ಥರವಾದ ಪದಾರ್ಥಗಳಿಂದ, ಈಗ ಇದಾಗಿರ್ಬೋದು, ಇದು ಕೋಕಮ್ ಜ್ಯೂಸು, ಕೋಕಮ್ ಹಣ್ಣಿಂದ ಸ್ಕ್ವಾಶ್ ಪ್ರಿಪೇರ್ ಮಾಡಿ ಮಾಡ್ಕೊಂಡಿರ್ತೀವಿ. ಆಮೇಲೆ ಅದೇ ರೀತಿ ನೇಗಿಲು, ಎಂಟಡ ಮತ್ತು ರುದ್ರಾಕ್ಷಿಯಿಂದ ಕೀ ಚೈನ್ಸು, ಕಾಡಿನಲ್ಲಿ ಏನೇನು ಪದಾರ್ಥ ಸಿಗುತ್ತೋ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಬೇರೆ ಬೇರೆ ರೀತಿಯಾದ ವಸ್ತುಗಳನ್ನ ಪ್ರೊಡ್ಯೂಸ್ ಮಾಡಿ ಇಲ್ಲಿ ಮಾರ್ಕೆಟಿಂಗಿಗೆ ಬಂದಿರ್ತೀವಿ. ಇವತ್ತು ಮೂರನೇ ದಿನ. ಇಲ್ಲಿವರೆಗೂ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಒಳ್ಳೆ opportunity for students also. And ಇದೊಂದು ಕೋರ್ಸಿಂದ ನಮಗೆ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಪ್ರೊಡಕ್ಷನ್ ಹೆಂಗೆ ಮಾಡಬೇಕು, ಫಾರೆಸ್ಟಲ್ಲಿ ಸಿಗೋ ಬೇರೆ ಬೇರೆ ರೀತಿಯಾದ ಪ್ರೊಡ್ಯೂಸ್ನ ಹೆಂಗೆ ಯೂಸ್ ಮಾಡಬೇಕಂತ ತುಂಬ ಚೆನ್ನಾಗಿ ತಿಳ್ಕೊಡುತ್ತೆ. ಸೊ ಸರ್, ಇದು ಟೋಟಲ್ ಎಸ್ಟಿಮೇಷನ್ ಪ್ರಕಾರ ನಾವು ಒಂದು can prepare ಮಾಡಿದರೆ ಅದಕ್ಕೆ ಯೂಸ್ ಆಗೋ ಸ್ಕ್ವಾಶ್, ಶುಗರು ಮತ್ತು ಲೆಮನ್ನು ಎಲ್ಲನೂ ತೆಗೆದ್ರೆ ನಮಗೆ 1000ವರೆಗೂ ಪ್ರಾಫಿಟ್ ಆಗುತ್ತೆ ಸರ್, ಒಂದು can complete ಆದರೆ. ಚೆನ್ನಾಗಿದೆ ಸರ್. ಅಂದರೆ ಹುಡುಗರಿಗೆ ಒಂದು ಹೊಸ ಥರ ಕಲಿಕೆ, ಅಂದರೆ ನಾಳೆ ಯಾವುದೇ ಜಾಬೇ ಬೇಕಂತ ಏನಿಲ್ಲ, ಈ ರೀತಿ ಬೇರೆ ಬೇರೆ ಪ್ರಾಡಕ್ಟ್ಸ್ನ ನಾವೇ ಪ್ರೊಡ್ಯೂಸ್ ಮಾಡಿಕೊಂಡು, ಇದೆಲ್ಲ ಮೈನರ್ ಪ್ರೊಡ್ಯೂಸ್ ಸರ್, ಈ ಕೋಕಮ್ ಎಲ್ಲ ನಮ್ಮ ಕಾಡಲ್ಲಿ ಸಿಗುತ್ತೆ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಕಲಿಬೋದು ಅನ್ನೋದನ್ನ ನಮಗಿದು ಹೇಳ್ಕೊಡೋದು. ಚೆನ್ನಾಗಿತ್ತು ಸರ್ ಎಕ್ಸ್ಪೀರಿಯನ್ಸ್. ಪ್ರತಿ ಸಲನೂ ನಮ್ಮ ಸೀನಿಯರ್ಸ್ ಬರ್ತಿದ್ರು, ಈ ಸಲ ನಾವು ಬಂದಿದ್ದೀವಿ, ನೆಕ್ಸ್ಟ್ ನಮ್ಮ ಜೂನಿಯರ್ಸ್ ಬರ್ತಾರೆ. ಪ್ರತಿ ಸಲ 4ನೇ ವರ್ಷದ ವಿದ್ಯಾರ್ಥಿಗಳು ಕೃಷಿ ಮೇಳಕ್ಕೆ ಬರ್ತಾರೆ. ಒಳ್ಳೆ ಎಕ್ಸ್ಪೀರಿಯನ್ಸು, ಒಳ್ಳೆ ರೀತಿ ಎಲ್ಲರಿಗೂ ಗೊತ್ತಾಗುತ್ತೆ ಸರ್, ಹೆಂಗೆ ಜನರ ಜೊತೆ ಮಾತಾಡಬೇಕು, ಹೆಂಗೆ ಪ್ರಾಡಕ್ಟ್ಸ್ನ ಮಾರಬೇಕು. ಒಬ್ಬೊಬ್ರದ್ದು ಒಪಿನಿಯನ್ ಒಂದೊಂದು ಥರ ಇರುತ್ತೆ, ಅವ್ರಿಗೆ ಹೆಂಗೆ ತಿಳಿಸ್ಕೊಡ್ಬೇಕು. ಇದು ಮಾರೋದಷ್ಟೇ ಅಲ್ಲ ಸರ್, ನಾವು ಅವ್ರಿಗೆ ಹೇಳ್ಕೊಡ್ತೀವಿ, ಇದರಿಂದ ಬಾಡಿ ಕೂಲ್ ಆಗತ್ತೆ, ಇದರಿಂದ ವೇರಿಯಸ್ ಬೆನಿಫಿಟ್ಸ್ ಇರುತ್ತೆ, ಅದನ್ನೆಲ್ಲ ಹೇಳ್ಕೊಡ್ತೀವಿ. ಹಾಗೆ ಕೃಷಿ ಬಗ್ಗೆ ಎಲ್ಲ ನಾವು ಪ್ರೋತ್ಸಾಹ ಮಾಡೋದಕ್ಕೆ ನೇಗಿಲೆಲ್ಲ ಮಾಡಿದ್ದೀವಿ. ಈ ರೀತಿ ನಾವು ವುಡ್ನ ಉಪಯೋಗಿಸಿ ನಮ್ಮದೇ ವರ್ಕ್ಶಾಪಲ್ಲಿ ನೇಗಿಲು ಮಾಡಿರ್ತೀವಿ. ಇದರಿಂದ ಈಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು, ಇದೆಲ್ಲ ಮಾಡಿ ಮಾರಾಟ ಮಾಡ್ತೀವಿ. ಆಮೇಲೆ ಇದೊಂಥರ ನೆನಪು ಸರ್, ಅಂದರೆ ಕೃಷಿ ಮೇಳಕ್ಕೆ ಬಂದಾಗ ಇದನ್ನ ಒಂದು ತೊಗೊಂಡು ಹೋದರೆ ಈ ವರ್ಷದ ನೆನಪಿರುತ್ತೆ. ಸೊ ನಾವು ಇದನ್ನ ನಮ್ಮದೇ ವುಡ್ ವರ್ಕ್ಶಾಪಲ್ಲಿ ನಾವೇ ಎಲ್ಲ ಸ್ಟೂಡೆಂಟ್ಸ್ ವರ್ಕ್ ಮಾಡಿ ಮಾಡಿದ್ದೀವಿ. ಅದೇ ರೀತಿ ಬೇರೆ ಬೇರೆ ಕೀಚೈನ್ಸ್ ಎಲ್ಲ ಇರುತ್ತೆ. ಇದು ಸೀಡ್ ಸರ್, ಇದು ಎಂಟಡ ಅಂತ ಒಂದು ಬಳ್ಳಿ ಬರುತ್ತೆ. ಈ ಎಂಟಡ ಬೀಜನ ಇದು ಗಣಪೆಕಾಯಿ ಅಂತ ಕರೀತಾರೆ, ಅದರಿಂದ ಕೀಚೈನ್ ಮಾಡಿದ್ದೀವಿ. ಹಾಗೆ ರುದ್ರಾಕ್ಷಿ ಕೀಚೈನು, ಹಾಗೆ ಬೇರೆ ಬೇರೆ ರೀತಿಯಾದ ಫಾರೆಸ್ಟ್ರಿ ರಿಲೇಟೆಡ್ ಪ್ರೊಡ್ಯೂಸ್ನ ನಾವು ಪ್ರೊಡಕ್ಷನ್ ಮಾಡಿರ್ತೀವಿ. ವೈಷ್ಣವಿ ಅಂತ.
ಇವತ್ತು 2 ಟ್ಯಾನ್ ಹೋಯ್ತು ಸರ್. ಇನ್ನು ಮಧ್ಯಾಹ್ನ ಮೇಲೆ ಇನ್ನೂ 2 ಹೋಗ್ಬೋದು ಅಂತ ಅನ್ನಿಸ್ತದೆ ಸರ್. ನಮ್ಮ same college sir, forestry college Sirsi. ಚೆನ್ನಾಗಿತ್ತು ಸರ್. ಜನ ಎಲ್ಲ ಜಾಸ್ತಿ ಇದ್ದಾರಲ್ಲ, ಒಂದು ಖುಷಿ ಮಾರೋದಕ್ಕೆ. ದೀಪಾ ಸರ್.
ಕಾಲೇಜ್ ಆಫ್ ಕಮ್ಯುನಿಟಿ ಸೈನ್ಸ್, ಇಲ್ಲಿ agri college, agri university college community science ಅಂತ ಹೇಳಿ ನಾವಿಲ್ಲಿ ಕ್ಯಾಂಡಲ್ಸ್ ಮಾಡಿದ್ದೀವಿ. ಇದು ಜೆಲ್ ಮತ್ತು ವ್ಯಾಕ್ಸ್ ಕ್ಯಾಂಡಲ್ 100 ರುಪೀಸ್ ಒಂದು. ಹೆಂಗಂತಂದರೆ ಏನು ಮೇಣದ ಬತ್ತಿ ಇರುತ್ತಲ್ಲ, ವ್ಯಾಕ್ಸ್ ಸಿಗುತ್ತೆ, ಜೆಲ್ ಮತ್ತು ಪರ್ಫ್ಯೂಮ್ ಆ್ಯಡ್ ಮಾಡ್ತೀವಿ ಇದಕ್ಕೆ. ಜೆಲ್ ಮತ್ತು ವ್ಯಾಕ್ಸ್, ಜೆಲ್ ವ್ಯಾಕ್ಸ್ ಸಿಗುತ್ತೆ, ಆಮೇಲೆ ನಾರ್ಮಲ್ ವ್ಯಾಕ್ಸು ಸಿಗುತ್ತೆ. ಇದು ಸೋಯಾ ವ್ಯಾಕ್ಸ್ ನಾವು ಯೂಸ್ ಮಾಡಿರೋದು. ಈ ವ್ಯಾಕ್ಸ್ನ ಕರಗಿಸ್ಬಿಟ್ಟು ನಮಗೆ ಹೆಂಗೆ ಬೇಕೋ ಹಾಗೆ ಕಸ್ಟಮೈಸ್ ಮಾಡಿ ಯಾವ ಕಲರ್ ಬೇಕೋ ಆ ಕಲರ್ ಆ್ಯಡ್ ಮಾಡ್ಬೋದು. ಆಮೇಲೆ ಗ್ಲಿಟರ್ಸ್ ಇದ್ದರೆ ಗ್ಲಿಟರ್ಸ್ ಆ್ಯಡ್ ಮಾಡ್ಬೋದು. ಅದನ್ನು ಆ್ಯಡ್ ಮಾಡಿ ಇದರಲ್ಲಿ ಹಾಕಿ, ಇದರಲ್ಲಿ ಥ್ರೆಡ್ ಸಿಗುತ್ತೆ, ಥ್ರೆಡನ್ನು ಅಟ್ಯಾಚ್ ಮಾಡಿ ಫಸ್ಟ್ ವ್ಯಾಕ್ಸ್ ಮತ್ತು ಜೆಲ್, ನಾವು ವ್ಯಾಕ್ಸ್ ಇದ್ದರೆ ವ್ಯಾಕ್ಸ್ ಹಾಕ್ಬೋದು, ಜೆಲ್ ಇದ್ದರೆ ಜೆಲ್ ಹಾಕ್ಬೋದು, ಕಲರ್ ಅಥವಾ ಗ್ಲಿಟರ್ಸ್ ನಮಗೆ ಹೆಂಗೆ ಕಸ್ಟಮೈಸ್ ನಾವು ಮಾಡ್ಕೋಬೋದು ಅಂತ ಮಾಡ್ಬೋದು. ಇಲ್ಲಿ ಕಾಫಿದಿದೆ, ಕಾಫಿ ಎಫೆಕ್ಟು ಮಿಲ್ಕ್ ಶೇಕ್ ಥರ, ಅಂದರೆ ಕ್ಯೂಬ್ಸ್ ಹಾಕಿ ಮಾಡಿರೋದು ಈ ಥರ. ಇದು ಏನಿಲ್ಲ ಅಂದರೂ ಒಂದು 40 to 50 rupees ಬರ್ತದೆ. ಅಂದರೆ ಗ್ಲಾಸ್ ಒಂದು 20 ರುಪೀಸ್ ಬೀಳುತ್ತೆ. ವ್ಯಾಕ್ಸು ನಮ್ಮದು ಮತ್ತು ನಾವು ಅಂದರೆ ಸಿಲಿಂಡರ್, ಗ್ಯಾಸ್ ಎಲ್ಲ ಸೇರಿ ಒಂದು 50 to 60.
ಎಷ್ಟು ದಿನ ತೊಗೊಂಡ್ರಿ? ಎಷ್ಟು ದಿನ ತೊಗೊಂಡ್ರಿ ಇದನ್ನ ಮಾಡಕ್ಕೆ?
ಎಷ್ಟು ದಿನ ಅಂತ ಏನಿಲ್ಲ, ಒಂದು 15-20 ಡೇಸ್ ಆಯ್ತು. ಅಂದರೆ ಎಲ್ಲ ಪ್ರಾಡಕ್ಟ್ಸ್ ನಾವೊಂದು 150 ಮಾಡಿದ್ವಿ ಗ್ಲಾಸಿಂದು. ಆಮೇಲೆ ಫಿನೈಲ್, ಅದೆಲ್ಲ ಫಿನೈಲ್ ಮಾಡಿರೋದು ಅದೆಲ್ಲ ಮಾಡೋಕ್ಕೆ ಟೋಟಲ್ ಒಂದು 15 ಡೇಸ್. ನಾವೇ ಮಾರ್ಕೆಟಿಂಗ್ ಮಾಡಿದ್ದು, ನಾವೇ ಎಲ್ಲ ತೊಗೊಂಬಂದಿದ್ದು, ನಾವೇ ಅಮೌಂಟ್ ಇನ್ವೆಸ್ಟ್ ಮಾಡಿರೋದು, ನಾವೇ, ಪ್ರಾಫಿಟ್ಟು ನಮಗೆ.
ಕಸ್ಟಮರ್ ಬಂದಾಗ ಕನ್ವಿನ್ಸ್ ಮಾಡೋದು ಎಷ್ಟು ಕಷ್ಟ ಇದೆ?
ತುಂಬ ಕಷ್ಟ.
ಏನೇನು ಆಗ್ತದೆ? ಏನೇನು ಕ್ವಶನ್ ಕೇಳಿದ್ರಿ ನಿಮ್ಗೆ?
ಏನಂದರೆ ಅವರು ಇದೆಷ್ಟು ತಾಸು ಅಂದರೆ ಒನ್ ಡೇ ಬರುತ್ತಾ, 2 ಡೇ ಅಂದರೆ ಅವ್ರು ಹವರ್ಸ್ ಕೇಳಲ್ಲ. ಇದು ಮತ್ತೆ ಯೂಸ್ ಮಾಡ್ಕೋಬೋದಾ ಅಂದರೆ ಒಂದು ಸಲ ವ್ಯಾಕ್ಸ್ ಖಾಲಿ ಆದರೆ ಮತ್ತೆ ಯೂಸ್ ಮಾಡ್ಕೋಬೋದಾ ಅಂತ ಕೇಳ್ತಾರೆ. ಅದರಲ್ಲೇ ಬೀಳುತ್ತಾ, ಎಷ್ಟು ದಿನ ಬರುತ್ತೆ ಎಷ್ಟು ಅಂತೆಲ್ಲ ಕೇಳ್ತಾರೆ ಸರ್. ಆದರೆ ಒಂದು 8 to 10 hours ಬರುತ್ತೆ ಅಷ್ಟೇ. ವ್ಯಾಕ್ಸ್ ಅಂದರೆ ಖಾಲಿ ಆಗಿಬಿಡುತ್ತೆ. ಅವ್ರು ಕೇಳೋ ಕ್ವಶನ್ಸಿಗೆ ಆನ್ಸರ್ ಮಾಡ್ಬೇಕು ಸರ್. ನಮ್ಮ ಅಂದರೆ ಇವ್ರ ಭಾಷೆಗೆ ನಾವು ಶಿಫ್ಟ್ ಆಗ್ಬೇಕಂದ್ರೆ ನಾವು ಸೌತ್ ಕಡೆಯಿಂದ ಬಂದಿದ್ದೀವಿ, ಅಂದರೆ ಚಿತ್ರದುರ್ಗ ನಮ್ಮದು. ಬಟ್ ಇಲ್ಲಿ ಬಂದು ಲ್ಯಾಂಗ್ವೇಜ್ ವೇರಿಯೇಷನ್ಸ್ ಆಗುತ್ತೆ, ಬಟ್ ಮ್ಯಾನೇಜ್ ಮಾಡಿ.
ನನ್ನ ಹೆಸರು ನೀತಾ ಸರ್, ನೀತಾ ರೂಪೇಶ್ ಮುನ್ನೊಳ್ಳಿ. ನಾವು ಕಮ್ಯುನಿಟಿ ಸೈನ್ಸ್ ಕಾಲೇಜಿಂದ ಫೋರ್ತ್ ಇಯರ್ ಇಲೆಕ್ಟಿವ್ ಸರ್.
ಧಾರವಾಡ.
ಹಾಂ, ಧಾರವಾಡ ಸರ್. ಇದು ನಮ್ಮದು ಪ್ರಾಡಕ್ಟ್ ಸಣ್ಣ ಹುಡುಗರಿಗೆ ಪಜಲ್ ಗೇಮ್ ಐತಿ ಸರ್.
ಏನೇನು ಪ್ರಾಡಕ್ಟ್ ಮಾಡಿದ್ರಿ?
ಆಮೇಲೆ ಇದನ್ನು ಬಾಟಲ್ಸ್ ಐತಿ, key chain, hand made key chains ಐತಿ ಸರ್. ಆಮೇಲೆ ನಾವು ಹೆಂಗಂದ್ರೆ ಆಟ ಆಡ್ತೇವೆ ಸರ್, ಮೈಂಡ್ ಗೇಮ್ ಆಟ ಆಡಿಸ್ತೇವಿ. ಇಷ್ಟು ಸೆಕೆಂಡ್ಸ್ ಒಳಗೆ ಇದು ಕಂಪ್ಲೀಟ್ ಮಾಡ್ಬೇಕು. ಕಂಪ್ಲೀಟ್ ಮಾಡಿದ್ರೆ ಕೀ ಚೈನ್ಸ್ ಎಲ್ಲ ಫ್ರೀ ಕೊಡ್ತೇವಿ. ಆಮೇಲೆ ಮತ್ತೆ ಬೇರೆ ಬಾಟಲ್ಸು ಅದಾವ, ಅದೆಲ್ಲ ಫೈನ್ ಮೋಟಾರ್ ಸ್ಕಿಲ್ಸ್ ಡೆವಲಪ್ ಆಗ್ತೈತಿ. ಆಮೇಲೆ ಮತ್ತು ಇದು hand made key chain sirs ಇವೆಲ್ಲ. ಇದು ಕೈ ಒಳಗಿಂದನ ಇವ್ರು ಮಾಡಿರ್ತಾರೆ. ಇದು ನಾವ ಮಾಡೇವಿ ಸರ್ ಇದನ್ನೆಲ್ಲ. ಇದು ಅಂದ್ರೆ ಒನ್ ಮಂತಿನ ಸ್ಟಾರ್ಟ್ ಮಾಡೇವಿ ಸರ್ ನಾವು. ಇದು ಕೃಷಿ ಮೇಳ ಐತೆ ಅಂತೇಳಿ ಮೊದ್ಲನ ಸ್ಟಾರ್ಟ್ ಮಾಡಿದ್ದೈತೆ ಸರ್ ಇದೆಲ್ಲ. ಆಮೇಲೆ ಅದು ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟ್ ಸರ್. ಅದು ನಮ್ಮ ಡಿಪಾರ್ಟ್ಮೆಂಟ್ ಒಳಗೆ ಮತ್ತೊಂದು ಬೇರೆದು ಬರ್ತೈತಿ. ಅವರು ಅದನ್ನೆಲ್ಲ ಹೊಲ್ದಿರ್ತಾರೆ ಸರ್. ಫಸ್ಟ್ ಫ್ಯಾಬ್ರಿಕ್ ತೊಗೊಂಡು ಬಂದು.
ಇಷ್ಟೆಲ್ಲ ಮಾಡಕ್ಕೆ ಎಷ್ಟು ಖರ್ಚಾಯ್ತು?
ಖರ್ಚು ಒಂದು 5000 ಮಟ್ಟ ಆಗೈತೆ ಸರ್. ಅಂದರೆ ಎಲ್ಲ ಡಿವೈಡ್ ಆಗ್ತೈತೆ ಸರ್ ನಮ್ಮದು. ಒಬ್ರೊಬ್ರು ಒಂದೊಂದು ಹಾಕ್ತಾರೆ ರೊಕ್ಕ.
ಕಷ್ಟ ಅನ್ಸುತ್ತೆ ಈಗ ಮಾರ್ಕೆಟಿಂಗ್ ಮಾಡೋದು?
ಹಾಂ ಸರ್.
ಮಾರ್ಕೆಟಿಂಗ್ ಎಷ್ಟು ಕಷ್ಟ ಐತಿ?
ಐತೆ ಸರ್, ಒಂದ್ಸಲ ಬರ್ತಾರ, ಆಮೇಲೆ ಒಂದ್ಸಲ ಹಂಗೆ ನೋಡಿ ಹೋಗ್ತಿರ್ತಾರೆ, ಅಷ್ಟೇ ಐತೆ ಸರ್.
ಕನ್ವಿನ್ಸಿಂಗ್ ಮಾಡೋದು ಎಷ್ಟು ಕಷ್ಟ ಆಗತ್ತೆ ಗಿರಾಕಿಗೆ ತೊಗೊಂಡು ಹೋಗ್ರಿ ಅನ್ನೋದು?
ಹಾಂ ಸರ್, ಒಂದು ಇದು ಗೇಮ್ ಝೋನ್ ಎಲ್ಲ ಆಡಿಸ್ಬೋದು ಸರ್, ಬಟ್ ಇದು ಬಾಟಲ್ ಸ್ವಲ್ಪ ಕನ್ವಿನ್ಸಿಂಗ್ ಮಾಡ್ಬೇಕು ಸರ್, ಕನ್ವಿನ್ಸ್ ಮಾಡ್ಬೇಕು, ತೊಗೊಂಡೋಗ್ರಿ ಅಂತ ಹೇಳ್ಬೇಕು ಸರ್.
ಖುಷಿ ಆಯ್ತಾ ಎಕ್ಸ್ಪೀರಿಯನ್ಸ್?
ಹಾಂ, ಚಲೋ ಐತೆ ಸರ್. ಆಯ್ತು, ಎಕ್ಸ್ಪೀರಿಯನ್ಸು ಚಲೋ. ಅಂದರೆ ಇದು ಇಲೆಕ್ಟಿವ್ ವೈಸ್ ನಾವು ಪ್ರತಿ ವರ್ಷ ಇಡ್ಬೇಕಾಗ್ತದೆ, ಸ್ಟಾಲ್ ಇಟ್ಟು ಇದು ಕೋರ್ಸ್ ಒಳಗೆ ಐತೆ ಸರ್ ನಮ್ಮದು, ಅದು ಸೇಲ್ ಮಾಡ್ಬೇಕಂತ ಹೇಳೇನ. ಸೊ ಸೇಲ್ ಮಾಡಿ ಪ್ರಾಡಕ್ಟು ಇದನ್ನು ಮಾಡೋದು ಸರ್. Thank you sir.
ನನ್ನ ಹೆಸರು ಸಿಂಧು ಎಸ್ ಅಂತ. ನಾವು ಕಮ್ಯುನಿಟಿ ಸೈನ್ಸು ಫುಡ್ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ಎಲೆಕ್ಟಿವ್ ಸ್ಟೂಡೆಂಟ್ಸು. ನಾವು ಟೋಟಲಾಗಿ 9 ಜನ ಇದ್ದೀವಿ. 9 ಜನ ಸೇರಿಕೊಂಡು ಇಷ್ಟೊಂದೆಲ್ಲ ಪ್ರಾಡಕ್ಟ್ ಮಾಡಿದ್ದೀವಿ. ಇದು ಜೋಳದ ಮಟ್ರಿ ಸರ್. ಇದಕ್ಕೆ ಮಿಲೆಟ್ ಮತ್ತು ಜೋಳ ಮತ್ತು ಆ್ಯಡ್ ಮಾಡಿಬಿಟ್ಟು ಇದು ಜೋಳದ ಮಟ್ರಿ ಅಂತ ಮಾಡಿದ್ದೀವಿ. ಮತ್ತು ಇಲ್ಲಿ ರಾಗಿ ನಿಪ್ಪಟ್ಟೆಲ್ಲ ಇದ್ದಾವೆ. ಇದು ಡ್ರೈ ಫ್ರೂಟ್ಸ್ ಲಡ್ಡು. ಇದು ಉತ್ತುತ್ತೆ ಹಾಕಿದ್ದೀವಿ. ಇದು ಎಲ್ಲ ಥರದ್ದು ಪ್ರಾಡಕ್ಟ್ಸ್ನ ಮಾಡಿದ್ದೀವಿ. ಇದು 300 ಗ್ರಾಮಿಗೆ 350 ರೂಪಾಯಿ. ಇಲ್ಲಿದೆ ನೋಡಿ ಸರ್, ಇದು ಖರ್ಜೂರ ಹಾಕಿ ಮಾಡಿರೋದು. ಇದಕ್ಕೆಲ್ಲ ಥರ ಆಳ್ವಿ, ಗಸಗಸೆ, ಖರ್ಜೂರ ಮತ್ತು ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿದ್ವಿ. ಇದು 375. ಇದನ್ನ ನಾವು ಪ್ಯೂರ್ ಖರ್ಜೂರದಿಂದನೇ ಮೇಡಪ್ ಮಾಡಿರೋದು. ಇದು ಫುಲ್ ಏನಿದೆ ಅಲ್ಲ, ಇದು ಬರೀ ಉತ್ತುತ್ತೆ. ಇದಕ್ಕೆ ಬೆಲ್ಲನ ಕಾಯಿಸ್ಬಿಟ್ಟು ಕಟ್ಟಿರೋದು ಸರ್ ಇದು. ಸೊ ಹಂಗಾಗಿ ಇದು ಪ್ರಾಡಕ್ಟ್ ಕಮ್ಮಿ ರೇಟ್ ಬಿದ್ದಿದೆ, 350 ಬಿದ್ದಿದೆ 300 ಗ್ರಾಮ್ಸಿಗೆ. ಇದು ಜಾಸ್ತಿ ಆಗಿದೆ, ಬರೀ ಖರ್ಜೂರನೇ ಯೂಸ್ ಮಾಡಿರೋದ್ರಿಂದ 375 ಇದೆ. ಮತ್ತು ನಾವು ತುಂಬ ಪ್ರಾಡಕ್ಟ್ಸ್ ಮಾಡಿದ್ದೀವಿ. ಇದು ಕರ್ಬೇವಿನ ಚಟ್ನಿ ಪುಡಿ ಸರ್. ಇದು ಕರ್ಬೇವಿನ, ಇದನ್ನ ಕರ್ಡ್ ಜೊತೆ ಮತ್ತು ರೈಸ್ ಜೊತೆ, ಬಿಸಿ ಅನ್ನ ಮತ್ತು ಚಪಾತಿ ಜೊತೆ ಎಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ಇದು ಅಗಸೆ ಬೀಜದ ಚಟ್ನಿ ಪುಡಿ. ಇದ್ರದ್ದು ಏನಪ್ಪ ಯೂಸ್ ಅಂದರೆ ಇದು ಲೋ ಕೊಲೆಸ್ಟ್ರಾಲ್ ಫುಡ್ ಸರ್ ಇದು. ಆಮೇಲೆ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ ಜಾಸ್ತಿ.
ಇವೆಲ್ಲ ಪ್ರಾಡಕ್ಟ್ ಮಾಡಿದ್ರಲ್ಲ, ನೀವೇ ಮಾಡಿದ್ರೆ ಎಲ್ಲಿ ಮಾಡಿದ್ರಿ?
ಎಸ್ ಸರ್, ಇದು ನಾವು ಫುಡ್ ಸೈನ್ಸ್ ಲ್ಯಾಬಲ್ಲಿ ಸರ್, ನಮ್ಮ ಕಮ್ಯುನಿಟಿ ಸೈನ್ಸಲ್ಲಿ ಫುಡ್ ಸೈನ್ಸ್ ಲ್ಯಾಬಲ್ಲಿ ಮಾಡಿರೋದು ಮ್ಯಾಮ್. ಮತ್ತು ಇದೆಲ್ಲ ಸ್ಟ್ಯಾಂಡರ್ಡೈಸೇಷನ್ ಮಾಡಿರ್ತೀವಿ ಸರ್. ಇದು ಕಾಸ್ಟ್ ಎಸ್ಟಿಮೇಷನ್ ಎಷ್ಟಿರುತ್ತೆ ಅಂತೇಳಿ ಇದೆಲ್ಲ ಕಾಸ್ಟ್ ಎಲ್ಲ ಒಪ್ಪಿಗೆ ಆದಮೇಲೆ ನಾವು ಇಷ್ಟು ಕಾಸ್ಟ್ ಇಡ್ಬೋದು ಅಂತ ಇಟ್ಟಿರ್ತೀವಿ ಸರ್.
ನಿಮ್ಮ ಟೀಮ್ನಾಗ ಎಷ್ಟು ಜನ ಅದಿರಿ ನೀವು?
ನಾವು 9 ಜನ ಇದ್ದೀವಿ ಸರ್. ಸ್ವಲ್ಪ ಜನ ಅಲ್ಲಿ ಕ್ಯಾಂಟೀನ್ ಹತ್ರ ಸೇಲ್ ಮಾಡ್ತಾ ಇದ್ದಾರೆ. ನಮ್ಮದು ಇಲ್ಲಿ ಸ್ಟಾಲ್ ಹತ್ರ ನಾವು 4 ಜನ ಇದ್ದೀವಿ.
ಎಷ್ಟು ದಿನ ತಗೊಂಡ್ರಿ ಇವನ್ನೆಲ್ಲ ಪ್ಲಾನ್ ಮಾಡಿ ರೆಡಿ ಮಾಡೋದು?
ಇವು ಸರ್
ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ರಿ?
2 ವೀಕ್ಸಿಂದ ಸರ್, 2 ವಾರದಿಂದ ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡ್ಬಿಟ್ಟು ಪ್ಯಾಕೇಜಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಲೇಬಲ್ಲು ಇಬ್ಬರು ವಹಿಸ್ಕೊಂಡಿದ್ರು ಸರ್, ಪ್ಯಾಕೇಜಿಂಗ್ ಇಬ್ಬರು ಅಂತ ಹಿಂಗೆ ಸಿಸ್ಟಮೆಟಿಕಲಿ ಡಿವೈಡ್ ಮಾಡ್ಕೊಂಡು ಅಷ್ಟು ಮಾಡಿದ್ದೀವಿ ಸರ್.
ದುಡ್ಡನ್ನ ಯಾರ ಹಾಕಿದ್ರಿ?
ನಾವೇ ಸರ್, 2 ಸೆಮ್ಮಲ್ಲಿ ಇತ್ತು. 2 ಸೆಮ್ಮಿಂದ ನಾವೇ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನಾವೇ ಇನ್ವೆಸ್ಟ್ಮೆಂಟ್ ಸರ್.
ಎಷ್ಟೆಷ್ಟು ಹಾಕಿದ್ರು ಒಬ್ಬೊಬ್ಬರು?
ನಾವು ಟೋಟಲಿ ಈಗ ಒಬ್ಬೊಬ್ಬರು 1000 1000 ಹಾಕಿದ್ದೀವಿ. ನಮ್ಮ ಪ್ರಾಫಿಟೇ ಜಾಸ್ತಿ ಬಂದಿತ್ತು. ಸೊ ಹಂಗಾಗಿ ನಾವು ಕಡಿಮೆ ದುಡ್ಡು ಹಾಕ್ಬಿಟ್ಟು ಮಾಡಿರೋದು
ಟೋಟಲ್ ಎಷ್ಟು ಖರ್ಚು ಮಾಡಿದ್ರಿ ಈ ವರ್ಷ?
ಸರ್. ಇದು ಅಷ್ಟು ಎಲ್ಲ ಸೇರಿ ನಮ್ಮದು 23, ನಾವು ನಮ್ದು ಬಂದಿದ್ದ ಪ್ರಾಫಿಟ್ 23,000 ಹಾಕಿರೋದು. ಮತ್ತೆ ಮೇಲೆ ಎಲ್ಲರೂ 1000 1000 ಹಾಕಿ 9 ಜನ 9,000 ಹಾಕಿದ್ವಿ. ನಿಯರ್ಲಿ 30,000 ಇನ್ವೆಸ್ಟ್ ಮಾಡಿದ್ದೀವಿ ಸರ್. ಈಗ 2 ಡೇಸಲ್ಲಿ ಆರಾಮ 25,000 ಹಿಂಗೆ ನಾವು ಅರ್ನ್ ಮಾಡಿದ್ದೀವಿ. ಇವತ್ತಿನ ಲೆಕ್ಕ ಇಲ್ಲ ಸರ್, ಇನ್ನು 2 ಡೇಸಿಂದು ತೊಗೊಬೇಕು ಇನ್ವೆಸ್ಟ್ಮೆಂಟ್. ಇದು ಒಂಥರ ಕಷ್ಟದ್ದೇ, ಬಟ್ ಆದರೂ ಏನು ಎಲ್ಲದರಲ್ಲೂ ಖುಷಿ ಇದೆ ಸರ್. ಯಾಕಂದರೆ ಮಾರ್ಕೆಟಿಂಗ್ ಅನ್ನೋದು ತುಂಬ ಈಸಿಯಾದ ಕೆಲಸ ಅಲ್ಲ. ನಾವು ರೈತರ ಜೊತೆ ಸಂಪರ್ಕ ಮಾಡಿದಾಗ ಕೆಲವೊಬ್ಬರಿಗೆ ಭಾಳ ಅಫೋರ್ಡೆಬಲ್ ಆಗಿರುವಂಥ ಪ್ರೈಸ್ನ ಇಡಬೇಕಾಗುತ್ತೆ, ಅವರಿಗೆ ಕೊಳ್ಳೋಕ್ಕೆ ಕಷ್ಟ ಆಗಬಾರ್ದು. ಇಲ್ಲೆಲ್ಲ ಕೃಷಿ ಮೇಳದಲ್ಲಿ ಜಾಸ್ತಿ ಎಲ್ಲ 25 ರೂಪಾಯಿ ಒಳಗಿದ್ರೆ ಅಷ್ಟೇ ಸರ್ ಸೇಲ್ ಆಗೋದು ಜಾಸ್ತಿ. 30 ರೂಪಾಯಿ ಮೇಲಿದ್ರೆ ರೈತರಿಗೆ ಅದು ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಜಾಸ್ತಿ ಚಟ್ನಿ ಪುಡಿ ಎಲ್ಲ ಅವರಿಗೆ ಕಮ್ಮಿ ಆದ ರೀತಿಲಿ ಕೊಡ್ತಾ ಇದ್ದೀವಿ. ಜೋಳದ ಮಟ್ರಿ ಇದೆ, ಅವ್ರ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ ಇರೋಂಥ ಪ್ರಾಡಕ್ಟ್ಸ್ನ ನಾವು ಮಾಡಿದ್ದೀವಿ ಸರ್ ನಮ್ಮ ಕಮ್ಯುನಿಟಿ ಸೈನ್ಸಿಂದ.